ಹಾಯ್, ಹೆಂಗಿದ್ರಿ? ಈಗ ಇವತ್ತು ಸ್ಪೆಷಲ್ ಆಗಿ ಒಂದು ಶಾವಿಗೆ ಮಾಡ್ಕೊಂಡಿದ್ದೆ. ಸೊ ಅದನ್ನೆಲ್ಲ ತಿನ್ಕೊಂಡು ಕಾಲೇಜಿಗೆ ಹೋದೆ. ಹಂಗೆ ಒಂಚೂರು ಪೇಪರ್ ಓದೋನ್ಕ ಹೋದೆ ಮಾರ, ಶಾಕ್ ಆಯ್ತು. ಡಾಬು ಬಂತು ಎದ್ದೇಳು ಅಂತ ಕೂಡಲೇ ಸತ್ತವನು ಉಸಿರಾಡಿದಂಬ.
ಇನ್ನು ಯಾವ್ಯಾವ ನಮ್ನಿ ನ್ಯೂಸೆಲ್ಲ ಬತ್ತಲ್ಲ ದೇವ್ರೆ ಅಂತೇಳಿ ಎಣ್ಸ್ಕಂತ ಹೋಗ್ಕಂಬತ್ತಿ ಸಾಯಂಕಾಲ ಆಯ್ತು. ಸಾಯಂಕಾಲ ಒಂದು ಪ್ರೋಗ್ರಾಮ್ ಇದ್ದಿತ್ತು, ಎಂತ ಅಂದ್ರೆ ಕಾಲೇಜಿದ್ದು 24th foundation day. So ಅಲ್ಲಿಗೆ ಇನ್ವೈಟ್ ಮಾಡಿದ್ದಿರು. ಸೊ ಎಲ್ಲ ಎದ್ಕೊಂಡು ಹೋಯ್ತು ಲೈಬ್ರರಿ ಕ್ಲೋಸ್ ಮಾಡಿಕೆ. ಸೊ ಅಲ್ಲಿ ಸ್ವಲ್ಪ ಪ್ರೋಗ್ರಾಮ್ ಎಲ್ಲ ಚಂದ ಇದ್ದಿತ್ತು. ಪ್ರೋಗ್ರಾಮ್ ಎಲ್ಲ ಕಂಡು ಕಂಡು ಹಿಂಗೆ ಸರ್ ಒಟ್ಟಿಗೆಲ್ಲ ಸ್ವಲ್ಪ ತಮಾಷೆ ಎಲ್ಲ ಮಾಡ್ಕೊಂತ ಐಕಂತ ಹೇಳಿ ನಂದನ್ ಸರ್ ಮತ್ತು ಗ್ಲೆನ್ಸನ್ ಸರ್, ಗ್ಲೆನ್ಸನ್ ಸರ್ ಅವ್ರಿಗೆ ಒಂದು ಅವಾರ್ಡ್ ಸಿಕ್ಕಿದ್ದಿತ್ತು. ಸೊ ಅದನ್ನೆಲ್ಲ ಕಂಡು ಕಂಡು ಮಾತಾಡ್ಸ್ಕೊಂಡು ಮತ್ತು ಕಡೆ ಚಾ ತಿಂಡಿ ಎಲ್ಲ ಇದ್ದಿತ್ತು. ಚಾ ತಿಂಡಿ ಎಲ್ಲ ತಿಂದ್ಕೊಂಡು ಮತ್ತು ಸೀದಾ ಸಾಯಂಕಾಲ ಡ್ಯೂಟಿ ಮುಗಿಸಿ ಸೀದಾ ಎದ್ಕೊಂಡು ರೂಮಿಗೆ ಬಂದೆ. ರೂಮಿಗೆ ಬಂದ್ರೆ ಕೂಡ ಹೊಸ ಸ್ಟಾರ್ಟ್ ಆಯ್ತು ನೈಟ್. ಸೀದಾ ಕಾಲೇಜ್ ಎದುರು ಒಂದು ಸ್ವಾದ್ ಹೋಟ್ಲ್ ಇದ್ದಿತ್ತು, ನಾನ್ ವೆಜ್ ಇದೆ. ಸೀದಾ ಅಲ್ಲಿ ಹೋದೆ, ಫಿಶ್ ಕರಿ ರೈಸ್ ತಕಬ ಅನ್ಕಂಡು ಚಂದ ಮಾಡಿ ಗಡ್ಜು ಊಟ ಮಾಡ್ಕೊಂಡು ಬಿದ್ಕೊಂಡೆ. ಇನ್ನು ನಾನು ನಾಳೆಗೆ ಸಿಗ್ತ್ಯಾಕ.